Shiva Shiva ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ದೇಶದೆಲ್ಲೆಡೆ shivaratri ಹಬ್ಬವನ್ನ ಸಂಭ್ರಮದಿಂದ ಆಚರಿಸಲಾಯಿತು. ಶಿವಭಕ್ತರು shivaratri ಜಾಗರಣೆಯನ್ನ ಮಾಡಿದ್ರು. ಜಾಗರಣೆ ಹಿನ್ನೆಲೆಯಲ್ಲಿ ನಗರದ ಶಿವ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳು ನಡೆದವು. ಮಧ್ಯರಾತ್ರಿಯಲ್ಲೂ ಕೂಡ ಭಕ್ತರು ಮುಕ್ಕಣ್ಣನ ದರ್ಶನವನ್ನ ಪಡೆದು ಪುನೀತರಾದ್ರು. ಇನ್ನು ಜಾಗರಣೆ ಮುಗಿಸಿದ ಭಕ್ತರು ದೇವಸ್ಥಾನಕ್ಕೆ ತೆರಳಿ ದೇವರ ದರ್ಶನವನ್ನ ಪಡೆಯುವುದರ ಜೊತೆಗೆ ಉಪವಾಸವನ್ನ ಅಂತ್ಯಗೊಳಿಸ್ತಾ ಇದ್ದಾರೆ. ಗುಟ್ಟಹಳ್ಳಿಯಲ್ಲಿರುವಂತಹ ಗವಿ ಗಂಗಾಧರೇಶ್ವರ ದೇವಸ್ಥಾನದಲ್ಲಿ ರಾತ್ರಿಯೆಲ್ಲ ವಿಶೇಷ ಪೂಜೆ ನಡೆಯಿತು. ಸಾವಿರಾರು ಭಕ್ತರು ಆಗಮಿಸಿ ಶಿವನ ದರ್ಶನವನ್ನ ಪಡೆದರು. ಇನ್ನು ಲಾಲ್ಬಾಗ್ ಸಮೀಪದ ಅರ್ವಿ ರಸ್ತೆಯಲ್ಲಿರುವಂತಹ ಶಿವನ ದೇಗುಲದಲ್ಲಿ ಲಕ್ಷ ದೀಪೋತ್ಸವ ವಿಜೃಂಭಣೆಯಿಂದ ನಡೆಯಿತು.
ಅದೇ ಅವ್ನಿಗೆ ತಿರ್ಕೊ ನೀನು. ಹಂಗೆ.
ಸೊ ನೋಡ್ತಾ ಇದ್ದೀರಾ, ನಿಮ್ಗೆ ಎಲ್ಲೆಲ್ಲಿ ಯಾವ್ಯಾವ ರೀತಿಯಾಗಿ Maha Shivaratri ಯನ್ನ ಆಚರಿಸಲಾಯಿತು ಅನ್ನೋದನ್ನ ತೋರಿಸ್ತಾ ಇದೀವಿ. ಮೈಸೂರಿನಲ್ಲಿ ಯಾವ ರೀತಿಯಾಗಿ ದೀಪಾಲಂಕಾರದಲ್ಲಿ ಅಲ್ಲಿ shivaratri ಹಬ್ಬವನ್ನ ಆಚರಿಸಲಾಯಿತು. ಹಾಗೆ ಕಲಬುರಗಿ ಸೇರಿದಂತೆ ಎಲ್ಲ ಜಿಲ್ಲೆಗಳಲ್ಲೂ ಎಲ್ಲ ಶಿವನ ದೇವಸ್ಥಾನಗಳಲ್ಲೂ ಕೂಡ ಅಂದ್ರೆ ಈ ಒಂದು maha shivatri ಹಬ್ಬವನ್ನ ಜೋರಾಗಿ ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು.